Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ, ನಿಮ್ಮ ಕನೆಕ್ಷನಲ್ಲಿ ನಿಮ್ಮ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ಪಲ್ಲಿ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಸಂಬಂಧದಲ್ಲಿ, ನಿಮ್ಮ ಕನೆಕ್ಷನಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಆ್ಯಂಡ್ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳೇನು ಆ್ಯಂಡ್ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗಲ್ಲಿರುತ್ತೆ. ಇದೊಂದು ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ, ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು rose quartz and second crystal ಬಂದು ಅಮೆಥಿಸ್ಟ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಯಾರೆಲ್ಲ
ರೋಸ್ ಕ್ವಾರ್ಟ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ let's see ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಆ್ಯಂಡ್ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card ನನಗೆ ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ಇಲ್ಲಿ bottom of the card King of Wands ಇದೆ. And we have 10 of Swords, 7 of Cups, 8 of Pentacles, 3 of Swords, sorry, and 5 of Cups ಜೊತೆಗೆ we have Temperance. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದರೆ, ಸೊ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅನ್ನೋದಾದರೆ, ಡೆಫಿನೆಟ್ಲಿ ನಿಮ್ಮ ಕನೆಕ್ಷನಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮಗೆ ಯಾವಾಗಲೂ ಕೂಡ ಚಾಲೆಂಜಿಂಗ್ ಎದುರಾಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ತುಂಬಾನೇ ಡಾಮಿನೇಟ್ ಆಗ್ತಾ ಇದೆ. I think I can see ನಿಮ್ಮ ಇಬ್ಬರ ನಡುವೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಡಾಮಿನೇಟ್ ಆಗ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ವ್ಯಕ್ತಿನ ಅಥವಾ ನಿಮ್ಮನ್ನ ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸೊ I think ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಗೆ ಹ್ಯಾಪಿನೆಸ್ ಅನ್ನೋದು ಇಲ್ಲ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಖಂಡಿತ ಎಂಡ್ ಆಗ್ತಾ ಇದೆ ಅಂತ ಹೇಳ್ಬೋದು. So third party situation can be anything. So family members ಆಗಿರ್ಬೋದು, ಕೆಲಸ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅಥವಾ ಯಾರೇ ವ್ಯಕ್ತಿಗಳು ನಿಮ್ಮ ಜೊತೆಗೆ ಇದ್ದು ನಿಮ್ಗೆ ಪ್ರಾಬ್ಲಮ್ಸ್ ಮಾಡ್ತಾ ಇದ್ದಾರೆ, ಅಥವಾ ಯಾವುದೇ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ ಅನ್ನೋದಾದ್ರೆ ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಖಂಡಿತ ರಿಮೂವ್ ಆಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ I think ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದು ನಿಮ್ಮ ಮನೆಗಳಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ನಿಮ್ಮ ಜೊತೆಗೆ ಇರುವಂತಹ ಕೆಲವೊಂದು ವ್ಯಕ್ತಿಗಳಿಂದ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅದು ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಇರುವಂತಹ ಕೆಲವೊಂದು ಕಾರ್ಮಿಕ್ ಸೈಕಲ್, ಕಾರ್ಮಿಕ್ ಡೆಪ್ಟ್ಸ್ ಏನಿದೆ ಅದು ಖಂಡಿತವಾಗ್ಲೂ ಕೂಡ ಎಂಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ಸದ್ಯಕ್ಕೆ ನಿಮ್ಮ ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಹ್ಯಾಪಿನೆಸ್ ಇಲ್ಲದೆ ಇರ್ಬೋದು, ಚಾಲೆಂಜಿಂಗ್ ತುಂಬಾನೇ ಇದೆ, ತುಂಬಾನೇ ರಿಸ್ಕಿ ಫೀಲ್ ಆಗ್ತಾ ಇದೆ ಅನ್ನೋದಾದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಸಂಬಂಧ ಹೀಲ್ ಆಗ್ತಾ ಇದೆ, ನಿಮಗೆ ಖುಷಿ ಸಿಗತ್ತೆ, ರೊಮ್ಯಾನ್ಸ್ ಸಿಗತ್ತೆ, ಹ್ಯಾಪಿನೆಸ್ ಸಿಗತ್ತೆ. ಸೊ ನಿಮ್ಮ ಕನೆಕ್ಷನ್, ನಿಮ್ಮ ಮೈಂಡ್ ಸೆಟ್ಗಳು ಹೀಲ್ ಆಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is nothing balanced, ಯಾವುದು ಕೂಡ ಬ್ಯಾಲೆನ್ಸ್ಡ್ ಆಗಿಲ್ಲ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಬ್ಯಾಲೆನ್ಸ್ ಬರುತ್ತೆ, ನಿಮ್ಮ ಇಬ್ಬರ ಮಧ್ಯ ಇರುವಂತಹ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗತ್ತೆ, ಪಾಸ್ಟ್ ಕಾರ್ಮಿಕ್ ಸೈಕಲ್ ಕೂಡ ಎಂಡ್ ಆಗ್ತಾ ಇದೆ ಅಂಡ್ ಅದ್ರ ಜೊತೆಗೆ ನಿಮ್ಮ ಕನೆಕ್ಷನ್ ಅಲ್ಲಿ ಬ್ಯಾಲೆನ್ಸ್ ಬರ್ತಾ ಇದೆ. I think ಈ ಒಂದು ಮುಂದೆ ಬರುವಂತ ದಿನಗಳಲ್ಲಿ ನೀವಿಬ್ರು ಕಾಂಪ್ರಮೈಸ್ ಆಗಿ ಒಂದು ಎಲ್ಲಾನು ಕೂಡ ಮರೆತು ಮೊದ್ಲಿನ ತರ ನೀವು ಚೆನ್ನಾಗಿ ನ್ಯೂ ಬಿಗಿನಿಂಗ್ ನ ಸ್ಟಾರ್ಟ್ ಮಾಡೋದಕ್ಕೆ ಡೆಫಿನೆಟ್ಲಿ ನಿಮ್ಗೆ ಅಪರ್ಚುನಿಟೀಸ್ ಕೂಡ ಸಿಗತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮಿಬ್ರು ಮಧ್ಯ ತುಂಬಾ ತುಂಬಾನೇ ಪ್ರೀತಿ ಇದೆ, ಒಳ್ಳೆ ಬಾಂಡಿಂಗ್ ಇದೆ, ತುಂಬಾನೇ ಕೇರ್ ಮಾಡ್ತಿರೋ ಒಬ್ರಿಗೊಬ್ರು. ಆದರೆ ಇವಾಗ ಸದ್ಯದ ಮಟ್ಟದಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನೂ ಕೂಡ ನಿಮ್ಗೆ ಟೈಮ್ ಕೊಡಕ್ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ತುಂಬಾ ಕಿರಿಕಿರಿ ಆಗ್ತಾ ಇದೆ. Definitely third party situation gonna remove ಅಂತ ನಾನು ಹೇಳ್ತೀನಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there is lots of happiness, lots of joy, lots of enjoyment ಅಂತ ನಾನು ಹೇಳ್ಬೋದು. ಸೊ ಬ್ಯಾಲೆನ್ಸ್ ಬರ್ತಾ ಇದೆ, ಹೀಲ್ ಆಗ್ತಾ ಇದೆ ನಿಮ್ಮ ಸಂಬಂಧ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಗಂತ ಟೈಮ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂಡ್ ನೀವೇನ್ ಹೇಳ್ತೀರಾ ಅದನ್ನ ಅವ್ರು ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನ್ ಯೋಚನೆ ಮಾಡ್ತಾರೆ ಅನ್ನೋದಾದ್ರೆ definitely this person is very much grateful to you. ಯಾಕೆ ಅಂತಂದ್ರೆ ಅವರ ಒಂದು ಲೈಫಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆಯೋ ಆ ಪ್ರಾಬ್ಲಮ್ಸ್ಗಳನ್ನೆಲ್ಲ ಕೂಡ ನೀವು ಅದ್ರ ಜೊತೆಗೆ ಹೊಂದ್ಕೊಂಡು ಹೋಗ್ತಾ ಇದ್ರ. ಸೊ ಯಾವ್ದು ಕೂಡ ನಿಮ್ಮ ವ್ಯಕ್ತಿನ ನೀವು ನಿನ್ನ ಲೈಫಲ್ಲಿ ಪ್ರಾಬ್ಲಮ್ಸ್ ಇದೆ ಅಥವಾ ನನಗೆ ನೀನು ಟೈಮ್ ಕೊಡ್ತಾ ಇಲ್ಲ ಅಂತ ಯಾವತ್ತಕ್ಕೂ ಕೂಡ ನೀವು ಕಂಪ್ಲೇಂಟ್ ಮಾಡಿಲ್ಲ. ಸೊ ನಿಮ್ಮ ವ್ಯಕ್ತಿ ಅನ್ಕೊಳ್ತಾ ಇದ್ರೆ ದಟ್ ನಾನು ಈ ಒಂದು ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ, ನಾನು ತುಂಬಾ ಲಕ್ಕಿ ಫೀಲ್ ಮಾಡ್ತಾ ಇದ್ದೀನಿ, ಈ ಒಂದು ವ್ಯಕ್ತಿನ ನಾನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಬಾರ್ದು. And this person having that love towards you ಅಂತ ಹೇಳ್ಬೋದು. ಒಂದು ನಿಷ್ಕಲ್ಮಶವಾದಂಥ ಪ್ರೀತಿ ನಿಮ್ಮಿಬ್ಬರ ಮಧ್ಯ ಇದೆ. ಆ್ಯಂಡ್ ಅದರ ಜೊತೆಗೆ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಏನು ಬೇಕಾದರೂ ರಿಸ್ಕ್ನ ತಗೊಳ್ಳೋದಕ್ಕೆ ನಿಮ್ಮ ವ್ಯಕ್ತಿ ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ I think ನಿಮ್ಮ ವ್ಯಕ್ತಿ ತುಂಬಾನೇ ಎಕ್ಸ್ಪ್ರೆಸಿವ್ ಇಲ್ಲ, ನಿಮ್ಮ ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ, ಬಟ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ತುಂಬಾನೇ ಕೇರ್ ಮಾಡ್ತಾರೆ. ಫಾರ್ the first time ಮುಂದೆ ಬರುವಂಥ ದಿನಗಳಲ್ಲಿ ಅವ್ರು ಏನು ಫೀಲ್ ಮಾಡ್ತಾರೆ, ಅವರ ಎಮೋಷನ್ಸ್ ಆಗಿರ್ಬೋದು, ಅವರ ಫೀಲಿಂಗ್ಸ್ ಆಗಿರ್ಬೋದು, ಅದನ್ನ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಹತ್ರ ಅವರು ಶೇರ್ ಮಾಡಬೇಕು ಅಂತ ಅವರು ರೆಡಿ ಇದ್ದಾರೆ ಅಂತ ಹೇಳ್ಬೋದು. So this person wants to be with you. ನಿಮ್ಮನ್ನ ಕಳ್ಕೊಳಕ್ ಆಗೋದಿಲ್ಲ ಆ್ಯಂಡ್ ನಿಮ್ಮನ್ನ ಕಳ್ಕೊಂಡು ಈ ಒಂದು ವ್ಯಕ್ತಿ ಜೀವನದಲ್ಲಿ ಏನೂ ಕೂಡ ಸಾಧಿಸೋಕ್ಕಾಗೋದಿಲ್ಲ. And this person cannot live without you ಅಂತ ನನಗೆ ಕಾಣಿಸ್ತಾ ಇದೆ. So definitely this person holds huge respect ಅಂತ ಹೇಳ್ತೀನಿ. ಸೊ ತುಂಬಾನೇ ನಿಮ್ಮನ್ನ ಗೌರವ ಮಾಡ್ತಾರೆ, ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಫೀಲಿಂಗ್ಸ್ನ ಆ್ಯಂಡ್ ನಿಮ್ಮ ಒಂದು ಟೈಮ್ನ ಬೆಲೆ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಬಟ್ I think ತುಂಬ ದಿನಗಳ ಕಾಲ ನೀವಿಬ್ರು ಮೀಟ್ ಮಾಡಿಲ್ಲ, ಮಾತಾಡಿಲ್ಲ, ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ಅಂದರೆ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮಗೆ ನಿಮ್ಮನ್ನ ಬಂದು ಭೇಟಿ ಮಾಡ್ತಾರೆ, ಮೀಟ್ ಮಾಡ್ತಾರೆ. And definitely this person wants to be with you ಅಂತಲೇ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬ ದಿನಗಳಾದಮೇಲೆ ಒಬ್ರಿಗೊಬ್ರು ಭೇಟಿ ಮಾಡ್ಬೇಕಂತ ನೀವು ನಿರ್ಧಾರ ಮಾಡಿದ್ರ ಅಂದರೆ ಪ್ಲೀಸ್ ಗೋ ಹೆಡ್ ಅಂತ ಹೇಳ್ಬೋದು. ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡ್ಬೇಕಂತ this person is taking a chance ಅಂತ ಹೇಳ್ಬೋದು. ಸೊ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಅವರ ಲೈಫಲ್ಲಿ, ಅವರ ಕರಿಯರಲ್ಲಿ ತುಂಬಾನೇ ಬ್ಯುಸಿ ಇದ್ರೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವರ ಒಂದು ಹೃದಯದಲ್ಲಿ, ಅವರ ಮನಸ್ಸನ್ನ ಯಾವಾಗಲೂ ಕೂಡ ನೀವು ಇರ್ತೀರಾ. 24/7 this person always been thinking about you. So ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ಬಟ್ ಅವರು ಹೇಳ್ಕೊಳ್ಳೋದಿಲ್ಲ. ಸೊ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ, ನಿನ್ನ ಬಗ್ಗೆ ನನಗೆ ಕಾಳಜಿ ಇದೆ, ಕೇರ್ ಇದೆ, ಲವ್ ಇದೆ, ಈ ಥರ ಎಲ್ಲ ಅವ್ರು ಹೇಳ್ಕೊಳ್ಳೋದಿಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಮಾಣಿಕವಾಗಿ ಒಂದು ಸೀರಿಯಸ್ ಆಗಿ ಅಂದರೆ ಸೀರಿಯಸ್ ಆಗಿ ಕಮಿಟ್ಮೆಂಟ್ ಕೊಡ್ಬೇಕಂತ ಇದ್ದಾರೆ. ಸೀರಿಯಸ್ ಆಗಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಕಮಿಟ್ಮೆಂಟ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಎಲ್ಲಾನು ಕೂಡ ಒಂದು ಸರ್ಪ್ರೈಸಿಂಗ್ ಆಗಿರುತ್ತೆ, ಎಲ್ಲಾನು ಕೂಡ ಬದಲಾಗ್ತಾ ಇದೆ. ಸೊ ಆ ಬದಲಾವಣೆಗಳನ್ನ ಅಕ್ಸೆಪ್ಟ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಅಮೆಥಿಸ್ಟ್ನ ಚೂಸ್ ಮಾಡಿದ್ರ, ಸೊ let's see ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಆ್ಯಂಡ್ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಾರೆ ಅಂತ. So let's see.
So bottom of the card Nine of Cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಸಾರಿ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಇಲ್ಲಿ bottom of the card Nine of Cups ಇದೆ, ಫೂಲ್ ಕಾರ್ಡ್ ಇದೆ, ಫೈವ್ ಆಫ್ ವ್ಯಾನ್ಸ್ ಇದೆ. Okay, and Hanged Man. Okay, so High Priestess and Two of Wands, Nine of Pentacles, ಅದರ ಜೊತೆಗೆ we have Eight of Cups and Magician. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದರೆ, ಗೈಸ್ I strongly feel ಮುಂದೆ ಬರುವಂಥ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅನ್ನೋದಾದರೆ ಡೆಫಿನೆಟ್ಲಿ ನಿಮ್ಮಿಬ್ರು ಮಧ್ಯ ತುಂಬಾನೇ ಚಾಲೆಂಜಿಂಗ್ ಬರುತ್ತೆ, ತುಂಬಾನೇ ರಿಸ್ಕಿ ಆಗತ್ತೆ. I think ನಿಮಗೆ ಅಗ್ನಿ ಪರೀಕ್ಷೆಗಳು ಎದುರಾಗತ್ತೆ ಅಂತ ನಂಗೆ ಕಾಣಿಸ್ತಾ ಇದೆ, because five of wands ಇದೆ. ಸೊ I think ತುಂಬಾನೇ ಕಾಂಪಿಟೇಷನ್ಸ್ ಇದೆ, ತುಂಬಾನೇ ರಿಸ್ಕ್ನ ತಗೊಳ್ಬೇಕಾಗತ್ತೆ. I think ತುಂಬಾ ಜನ ನಿಮ್ಮ ಕನೆಕ್ಷನ್ ಅಲ್ಲಿ ಬಂದು ಪ್ರಾಬ್ಲಮ್ಸ್ ಮಾಡೋರಿದ್ದಾರೆ and there is a third party situation. ಅದು ಮುಂದೆ ಬರುವಂಥ ದಿನಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಡಾಮಿನೇಟ್ ಆಗುತ್ತೆ, ನಿಮ್ಮಿಬ್ಬರನ್ನ ಬೇರ್ಪಡಿಸೋದಕ್ಕೆ ನೋಡ್ತಾರೆ, ಸಪ್ರೇಷನ್ ಆಗೋದಕ್ಕೆ ನೋಡ್ತಾರೆ. I think ನಿಮ್ಮಿಬ್ಬರ ಮಧ್ಯೆ ತುಂಬಾ ತುಂಬಾನೇ ಪ್ರೀತಿ ಇದೆ, ತುಂಬಾ ನಿಮ್ಮನ್ನ ನೋಡಿದಾಗ ತುಂಬಾ ಜನ ಜೆಲಸಿ ಕೂಡ ಪಡ್ತಾರೆ. ಸೊ ಹಾಗಾಗಿ there is a third party situation. ಆ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ನಿಮಗೆ ತುಂಬಾ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಇಲ್ಲಿ third party situation in the sense ನಂಗೇನು ಫೀಲ್ ಆಗ್ತಾ ಇದೆ ಅಂತಂದ್ರೆ, there are so many fake peoples. ನಿಮ್ಮ ಸುತ್ತಮುತ್ತ ತುಂಬಾ ನಕಲಿ ಜನಗಳಿದ್ದಾರೆ. ಆ ಒಂದು ನಕಲಿ ಜನಗಳಿಂದ ನಿಮ್ಮ ಕನೆಕ್ಷನ್ಗೆ there is a problem ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾ ಜನ ಇನ್ವಾಲ್ವ್ಮೆಂಟ್ ಆಗ್ತಾರೆ ನಿಮ್ಮ ಕನೆಕ್ಷನ್ ಅಲ್ಲಿ. ಸೊ ನಿಮ್ಮ ವ್ಯಕ್ತಿ, I think ನಿಮ್ಮ ಪ್ರೀತಿ ಮಧ್ಯ, ನಿಮ್ಮ ಸಂಬಂಧದ ಮಧ್ಯ ಏನೆಲ್ಲ ಹಾಳು ಮಾಡಬೇಕು ಅಂತ ಜನ ಹೊಂಚಾಕ್ತಾರೆ, ಅದೆಲ್ಲದಕ್ಕೂ ಕೂಡ ಮುಂದೆ ಬರುವಂಥ ದಿನಗಳಲ್ಲಿ there is challenging, ತುಂಬಾ ತುಂಬಾನೇ ಚಾಲೆಂಜಿಂಗ್ ಇದೆ. ತುಂಬಾನೇ ತುಂಬಾನೇ ನೀವು ರಿಸ್ಕ್ನ ತಗೊಳ್ಬೇಕಾಗತ್ತೆ. ಯಾರನ್ನೂ ಕೂಡ ಜಾಸ್ತಿ ನಂಬಕ್ ಹೋಗ್ಬಿಡಿ, ಯಾರನ್ನೂ ಕೂಡ ಜಾಸ್ತಿ ನೀವು ಹಚ್ಕೊಳ್ಳೋದಿಕ್ ಹೋಗ್ಬಿಡಿ. ಹೊಸ ಫ್ರೆಂಡ್ಸು ಅಂತ ಯಾರನ್ನೂ ಕೂಡ ಹೊಸದಾಗಿ ಯಾರನ್ನೂ ಕೂಡ ನಿಮ್ಮ ಲೈಫಲ್ಲಿ ಸೇರಿಸ್ಕೊಳಕ್ ಹೋಗ್ಬಿಡಿ, ಜಾಸ್ತಿ ಯಾರ ಹತ್ರನು ಮಾತಾಡೋದಿಕ್ ಹೋಗ್ಬಿಡಿ, ಜಾಸ್ತಿ ಯಾರ ಹತ್ರನೂ ಕೂಡ ಬೆರೆಯೋದಿಕ್ ಹೋಗ್ಬಿಡಿ. Because ಯಾಕೆಂತಂದ್ರೆ ನಿಮ್ಮ ವ್ಯಕ್ತಿನ ನಿಮ್ಮನ್ನ ದೂರ ಮಾಡೋದಕ್ಕೆ there is so many people around you ಅಂತ ನಾನು ಹೇಳ್ಬೋದು. ತುಂಬಾನೇ ಜೆಲಸಿ ಪಡ್ತಾರೆ ನೀವು ಅಂತ ಅಂದ್ರೆ. ಸೊ I think ಮುಂದೆ ಒಂದು ಹಿಂದೆ ಒಂದು ತುಂಬಾ ಜನ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಸೊ ಮುಂದೆ ಎಲ್ಲಾರು ನಿಮ್ಮ ಜೊತೆಗೆ ತುಂಬಾ ಚೆನ್ನಾಗಿರೋರ್ ತರ ಇದ್ದಾರೆ, ಬಟ್ ಹಿಂದೆ ತುಂಬಾನೇ ಕೆಟ್ಟದಾಗಿ ನಿಮ್ಮ ಹತ್ರ ನಿಮ್ಮ ಬಗ್ಗೆ ಮಾತಾಡೋದಿರ್ಬೋದು. ಈ ಥರದ್ದೆಲ್ಲನೂ ಕೂಡ ಇಲ್ಲಿ ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. I think ತುಂಬಾ ಜನ ನಿಮ್ಮ ಮಧ್ಯ ತಂದಿಗೆ ತಮಾಷೆ ನೋಡೋರು ಇದ್ದಾರೆ, ಗಾಸಿಪ್ಸ್ ಮಾಡೋರಿದ್ದಾರೆ, ರೂಮರ್ಸ್ ಹಬ್ಬಿಸೋರಿದ್ದಾರೆ. I think there is lot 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 in this connection. But ನಿಮ್ಮಿಬ್ರ ಮಧ್ಯ ಆ ಒಂದು ಪ್ರೀತಿ, ಆ ಒಂದು ನಂಬಿಕೆ ಅನ್ನೋದು ಅಂದ್ರೆ ಅದನ್ನ I think ನಂಗೇನ್ ಹೇಗೆ ಹೇಳ್ಬೇಕಂತ ಗೊತ್ತಾಗ್ತಲ್ಲ, but there is a chances of separation ಅಂತಾನೂ ಕೂಡ ನಂಗೆ ಕಾಣಿಸ್ತಾ ಇದೆ. ಯಾಕೆಂತ ಅಂದ್ರೆ ಇಲ್ಲಿ ನೀವಿಬ್ರು ತುಂಬಾನೇ ಸೆನ್ಸಿಟಿವ್ ಇದ್ದೀರಾ, ತುಂಬಾನೇ ಎಮೋಷನಲ್ ಇದ್ದೀರಾ, ತುಂಬಾನೇ ಸೆಂಟಿಮೆಂಟಲ್ ವ್ಯಕ್ತಿಗಳು ನೀವಿಬ್ರು. ಸೊ ನೀವು ಜಾಸ್ತಿ ಎಲ್ಲದಕ್ಕೂ ತಲೆ ಕೆಡ್ಸ್ಕೊಳ್ತೀರಾ, ಅವ್ರು ಏನ್ ಹೇಳ್ತಾ ಇದಾರೆ, ಇವ್ರು ಏನ್ ಹೇಳ್ತಾ ಇದಾರೆ, ಇದೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋಂಥ ವ್ಯಕ್ತಿಗಳು. ಯಾಕೆಂತಂದ್ರೆ ನಿಮ್ಮ ಬಗ್ಗೆ ಯಾರು ಕೂಡ ಕೆಟ್ಟದಾಗಿ ಮಾತಾಡಬಾರ್ದು ಅನ್ನೋದು ನಿಮ್ಮ ಮನ್ಸಿನಲ್ಲಿ ತುಂಬಾನೇ ಇದೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಜನ ಮಾತಾಡ್ಬೇಕಂತ ಇದ್ದಾರೆ, ಮಾತಾಡ್ತಾ ಇದ್ದಾರೆ. They are doing all the gossips and the rumours about you, ಅದು ಕೂಡ ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ಆದ್ರೂ ಕೂಡ ಈ ಒಂದು ಪ್ರೀತಿನ ನೀವು ಕಾಪಾಡ್ಕೊಂಡು ಇಷ್ಟು ವರ್ಷಗಳ ಕಾಲ ಬಂದಿದ್ದೀರಾ. ಸೊ ನಿಮ್ಮ ವ್ಯಕ್ತಿನ ನೀವು ನಂಬಿ ಜಾಸ್ತಿ ನಿಮ್ಮ ವ್ಯಕ್ತಿನ ಹೀಯಾಳ್ಸೋದಿಕ್ ಹೋಗ್ಬಿಡಿ. ಅಥವಾ ನಿಮ್ಮ ಇಬ್ರ ಮಧ್ಯೆ ಏನಾದ್ರೂ ಆರ್ಗ್ಯುಮೆಂಟ್ಸ್ ನಡೀತಾ ಇದೆ, ಜಗಳ ಆಗ್ತಾ ಇದೆ ಅಂತಂದ್ರೆ stop the conversation there only. So conversation ಅಲ್ಲಿಗೆ ಸ್ಟಾಪ್ ಮಾಡಿ, ಜಾಸ್ತಿ ಆರ್ಗ್ಯುಮೆಂಟ್ಸ್ ಮಾಡೋದಕ್ಕೆ ಹೋಗ್ಬಿಡಿ. ಆರ್ಗ್ಯುಮೆಂಟ್ಸ್ ಆಗ್ತಾ ಆಗ್ತಾ ನಿಮ್ಮಿಬ್ರ ಮಧ್ಯ ಮನಸ್ತಾಪಗಳಾಗ್ಬೋದು, ಮನಸ್ತಾಪಗಳಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬೆಳೀತಾನೆ ಇರಬಹುದು. ಅದು ಸಾರ್ಟ್ ಔಟ್ ಆಗೋದಕ್ಕೆ I think it will take lots time. So ಹಾಗಾಗಿ ಜಾಸ್ತಿ ವಾದ ಮಾಡಕ್ ಹೋಗ್ಬಿಡಿ, ಆರ್ಗ್ಯೂ ಮಾಡಕ್ ಹೋಗ್ಬಿಡಿ, ಜಗಳ ಮಾಡೋದಕ್ಕೆ ಹೋಗ್ಬಿಡಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ ಹೋಗ್ಬಿಡಿ, ಯಾರನ್ನೂ ಜಾಸ್ತಿ ನಂಬಕ್ ಹೋಗ್ಬಿಡಿ, ಯಾರನ್ನೂ ಜಾಸ್ತಿ ಹಚ್ಕೊಳಕ್ ಹೋಗ್ಬಿಡಿ, ಯಾರನ್ನೂ ಜಾಸ್ತಿ ಮಾತಾಡ್ಸಕ್ ಹೋಗ್ಬಿಡಿ. ಇದೆಲ್ಲಾನು ಕೂಡ ಗೈಡೆನ್ಸ್ ನಿಮ್ಗೆ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಡ್ರೀಮ್ಸ್ ಇದೆ, ಕನ್ಸ್ ಕಾಣ್ತಾ ಇದ್ದಾರೆ. ನನ್ನ ವ್ಯಕ್ತಿ ಜೊತೆಗೆ ನಾನು ಈ ತರ ಲೈಫಲ್ಲಿ ಲೀಡ್ ಮಾಡ್ಬೇಕು ಅಂತ. I am sorry. So ಜಾಸ್ತಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಆ್ಯಂಡ್ ನಿಮ್ಮ ಜೊತೆಗೆ ಲೈಫ್ನ ಹೇಗೆ ಲೀಡ್ ಮಾಡಬೇಕು. I think ನಿಮ್ಮ ವ್ಯಕ್ತಿಗೆ ಲೈಫ್ ಸ್ಟೈಲ್ ಅನ್ನೋದ್ರ ಬಗ್ಗೆ ತುಂಬಾನೇ ಕನಸಿದೆ. ಸೊ ನನ್ನ ವ್ಯಕ್ತಿ ಜೊತೆಗೆ ನಾನು ಈ ಥರ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು, ಈ ಥರ ಲೈಫ್ನ ಲೀಡ್ ಮಾಡಬೇಕು, ಅವ್ರು ಕೇಳಿದ್ನೆಲ್ಲ ನಾನು ಕೊಡಿಸ್ಬೇಕು, ಅವ್ರು ಅನ್ಕೊಂಡಿದ್ದೆಲ್ಲನೂ ಕೂಡ ನಾನು ಆದಷ್ಟು ಕೂಡ ನಾನು ನನ್ಸ್ ಮಾಡಬೇಕು, ಈ ಥರದ್ದೆಲ್ಲಾನು ಕೂಡ ತುಂಬ ಡ್ರೀಮ್ಸ್ ಇದೆ. ಸೊ ನಿಮಗೂ ಕೂಡ ತುಂಬಾನೇ ಡ್ರೀಮ್ಸ್ ಇದೆ. I think ನಿಮ್ಮ ಕನ್ಸುಗಳನ್ನ ಅವರು ಫುಲ್ಫಿಲ್ ಮಾಡ್ಬೇಕಂತ ತುಂಬಾನೇ ಒದ್ದಾಡ್ತಾ ಇದ್ದಾರೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ there is challenging ಆದ್ರೂ ಕೂಡ ನಿಮ್ಮ ಪ್ರೀತಿನ ಹೇಗೆ ಉಳಿಸ್ಕೊಳ್ತೀರಾ ಅನ್ನೋದು ತುಂಬಾನೇ ಚಾಲೆಂಜಿಂಗ್ ಇದೆ. ಬಟ್ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿಗೆ ಯಾವುದೇ ರೀತಿ ಡೌಟ್ ಇಲ್ಲ, ನೆಗೆಟಿವಿಟಿ ಇಲ್ಲ. ಯಾಕಂತಂದ್ರೆ ಅವರು ಸಂಪೂರ್ಣವಾಗಿ ಒಂದು ಪ್ರೀತಿನಲ್ಲಿ ಬೆರ್ತೋಗಿದ್ದಾರೆ, ತುಂಬಾ ದೂರ ಬಂದಿದ್ದಾರೆ ಈ ಒಂದು ಪ್ರೀತಿನಲ್ಲಿ. ಸೊ ಹಿಂದೆ ಹೋಗೋ ಮಾತೇ ಇಲ್ಲ. ಸೊ ಡೆಫಿನೆಟ್ಲಿ ಯಾರ ಮಾತನ್ನು ಕೂಡ ಜಾಸ್ತಿ ನಂಬೋದಿಕ್ಕೆ ಹೋಗ್ಬಿಡಿ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ. ಆ ಒಂದು ಪ್ರೀತಿಯಿಂದನೇ ನೀವು ನಿಮ್ಮ ಸಂಬಂಧದಲ್ಲಿ ನಿಮ್ಮ ವ್ಯಕ್ತಿ ಜೊತೆಗೆ ಇಷ್ಟು ವರ್ಷಗಳ ಕಾಲ ಇದ್ದೀರಾ ಅಂತ ಹೇಳ್ಬೋದು. ಸೊ ತುಂಬಾನೇ ಪ್ರೀತಿ ಇದೆ, ತುಂಬಾನೇ ಲವ್ ಇದೆ, ಪ್ಯಾಷನ್ ಇದೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ. ಆ್ಯಂಡ್ ತುಂಬಾನೇ ನಂಬಿಕೆ ಇದೆ, ಗೌರವ ಇದೆ.
ಈ ಒಂದು ವ್ಯಕ್ತಿನ ಕಳ್ಕೊಳ್ಳೋದಿಕ್ಕೆ ಹೋಗ್ಬಿಡಿ. ಅವ್ರಿಗೂ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ಅವರು ನಿಮ್ಮನ್ನ ಕಳ್ಕೊಂಡು ನಿಮ್ಮಿಂದ ದೂರ ಆಗಿ ಇದೆಲ್ಲಾನು ಕೂಡ ಅವ್ರಿಗೂ ಕೂಡ ಇರೋದಿಕ್ಕಾಗಲ್ಲ. ಬಟ್ ಡೆಸ್ಟಿನಿ ಅನ್ನೋದು ತುಂಬಾನೇ ತುಂಬಾನೇ ಮೇಜರ್ ಪ್ಲೇ ರೋಲ್ ಮಾಡ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ. ಸೊ ಯಾವಾಗ್ಲೂ ಕೂಡ challenging, ups and downs, complications ಆಗ್ತಾನೆ ಇರುತ್ತೆ. ಬಟ್ ಸ್ಟಿಲ್ ಆ ಒಂದು ಪ್ರೀತಿನ, ಆ ಒಂದು ಪ್ರೀತಿ ದಾರನ ನೀವು ಅಷ್ಟು ಅದನ್ನ ಹಾಗೆ ಕಾಪಾಡ್ಕೊಂಡು ಬಂದಿದ್ದೀರಾ. ಸೊ ಹೀಗೆ ಕಾಪಾಡ್ಕೊಂಡು ಬನ್ನಿ. ಆ್ಯಂಡ್ ಯಾವಾಗಲೂ ಕೂಡ ಜಾಸ್ತಿ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ. ಪೇಷನ್ಸ್ is the key ಅಂತ ಹೇಳ್ತಾ, ಸೊ ಪೇಷನ್ಸ್ ಇಂದ ಇರಿ, ತಾಳ್ಮೆಯಿಂದ ಇರಿ. ಸೊ ಎಲ್ಲನೂ ಕೂಡ ಸರಿಗೆ ಹೋಗುತ್ತೆ ಆದಷ್ಟು ಬೇಗ. ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಡೆಫಿನೆಟ್ಲಿ ಎಂಡ್ ಆಗುತ್ತೆ at the right time. So wait for that moment ಅಂತ ಹೇಳ್ತಾ, thank you so much guys.